ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಕೈಗಾಡಿ ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹೌದು ಸರ್.
ಸರ್, ಕಂಪ್ನಿ ಯಾವುದಾದ್ರು, ಗಾಡಿ ಹೆಸರು ಏನದು?
ಕಮೆಂಟ್ ಇಂಜನ್ ಅಂತೇಳಿ ಸರ್ ಅದು.
ಸರ್, ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಸರ್.
ಸರ್, ಓನರ್ ಎಷ್ಟು ಅದಕ್ಕೆ?
ಒಬ್ಬನೇ ಸರ್.
ಸರ್, ಎಷ್ಟು ಅವರ್ ರನ್ ಆಗಿದೆ ಗಾಡಿ?
ಸರ್, ಒಂದು ಒಟ್ಟ ಒಂದು ವರ್ಷ ಆತು ಸರ್ ಒಂದು ತೊಗೊಂಡು.
ಸರ್, ಟೈರೆಲ್ಲ ಎಸ್ಪೆಡ್ ಇದೆ ಎರಡು?
ಒಂದು ಏಯ್ಟಿ ಪರ್ಸೆಂಟ್ ಅದಾವ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಚಲೋ ಐತೆ ಸರ್.
ಸರ್, ಏನೇನು ಯೂಸ್ ಆಗುತ್ತೆ ಗಾಡಿ ಅದು?
ಅದು ಹತ್ತಿ ಪ- ಹೊಲ ಸರ, ರೇಷ್ಮೆ, ಕಬ್ಬು.
ಹ್ಞೂ.
ಅದರಲ್ಲಿ ಎಲ್ಲ ಬರುತ್ತೆ ಸರ್.
ಸರ್, ಇಂಜನ್ ಜೊತೆ ಬೇರೆ ಏನಾದ್ರು ಕೊಡ್ತಾರೆ, ಅದೊಂದು ಇದೆಯಾ?
ಒಂದು ಅಟ್ಯಾಚ್ಮೆಂಟ್, ಒಂದು ಕುಂಟೆ ಐತೆ ಸರ್.
ಅವೆಲ್ಲ ಕಂಡೀಷನ್ ಹೆಂಗಿದೆ? ಎಲ್ಲ ಡೆಂಟ್ ಕ್ರಾಚ್ ಏನಾರು ಆಗಿದಾವ?
ಏನಿಲ್ಲ ಸರ್, ಕರೆಕ್ಟ್ ಅದ ಸರ್.
ಇಂಜಿನಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕಂಡೀಷನ್ ಐತಾ?
ಏನಿಲ್ಲ ಸರ್, ಏನಿಲ್ಲ.
ಸರ್, ಅದು ಡೀಸೆಲ್ ಹಾಕಿ ಕೊಡ್ಸೋದು, ಏನೇ ಕೊಡ್ಸೋದು?
Diesel sir.
ಎಷ್ಟು ಎಷ್ಟು ಮೈಲೇಜ್ ಬರುತ್ತೆ ಸರ್ ಅದು ಒನ್ ಅವರ್ಗೆ?
ಒಂದು ತಾಸಿಗೆ ಒಂದು ಲೀಟರ್ ಕೊಡ ಕೊಡ್ತ ಸರ್.
ಒನ್ ಅವರ್ಗೆ ಒಂದು ಲೀಟ್ರ್ ಹೋಗುತ್ತಾ?
ಹಾ, ಒಂದ್ ಎಕರೆ ಒಂದ್ ಪ್ಲಾಟ್ ಹೊಡಿತೀವಿ ಸರ್, ಒಂದ್ ಎಕರೆ.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಕುಷ್ಟಗಿ ತಾಲೂಕು ಸರ್, ಕೊಪ್ಪಳ ಜಿಲ್ಲೆ, ಮಾಲಗಿತ್ತಿ ಅಂತೇಳಿ.
ಸರ್, ನೀವು ಓನರ್, ಡೀಲರ್ ಮಾತಾಡೋದು?
Owner sir.
Sir, ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆಯಾ, ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡು ಹೋಗೋದು ಅಷ್ಟೇನಾ?
ದುಡ್ಡು ಕೊಡ್ದು ತೊಗೊಂಡು ನೋಡ್ರಿ ಸರ್ ಅಷ್ಟೇ.
ಏನು ಹೇಳ್ತೀರಾ ಅದಕ್ಕೆ ರೇಟ್ ಇವಾಗ?
ಸರ್, ಎಪ್ಪತ್ತೈದು ಹೇಳಿದ್ವಿ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಒಂದು ಅರವತ್ತೈದು ಬಿಟ್ಟು ಬಂದ್ರೆ ಬಿಡ್ತೀನಿ sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದು ಅದನ್ನ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.